Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ ಅಂತ?
ಅವ್ರು ಕ್ಯೂಟ್ ಆಗಿದ್ದಾರೆ.
ಓಕೆ, ಈ ಸೀಸನ್ ಅಲ್ಲಿ ಕ್ಯೂಟ್ ಆಗಿ ಇಲ್ಲ ಅಂತಂದ್ರೆ ಯಾರು?
ಚೈತ್ರ.
ಚೈತ್ರ. ಓಕೆ, ಈ ಸೀಸನ್ ಅಲ್ಲಿ ಫೇಕ್ ಅಂದ್ರೆ ಯಾರು?
ಗೌತಮಿ.
ಹೇಗೆ?
ಅವರು ತುಂಬಾ ನಾಟಕ ಮಾಡ್ತಾ ಇರ್ತಾರೆ, ಯಾವಾಗ್ಲೂ ಪಾಸಿಟಿವ್ ಪಾಸಿಟಿವ್ ಅಂತ ತಿರ್ಗಾಡ್ತಾ ಇರ್ತಾರೆ, ಅದಕ್ಕೆ.
ಹಾಗಾಗಿ
ಬಟ್ ಎಲ್ಲ ನೆಗೆಟಿವ್ ಅವ್ರ ಹತ್ರ ಇರೋದು.
ಓಕೆ, ಅಂದ್ರೆ ಗೌತಮಿ ಹತ್ರ ಪಾಸಿಟಿವ್ ಇಲ್ಲ ಅಂತೀರಾ?
ಇಲ್ಲ.
ಈ ಸೀಸನ್ ಅಲ್ಲಿ ಟಾಪ್ ಟು ಆಗಿ ಯಾರೆಲ್ಲ ಬರ್ಬೋದು?
Trivikram, Hanumantha.
Hanumantha. Winner?
Trivikram.
Trivikrama. Okay, thank you. Kannada Bigg Boss ನೋಡ್ತಿದ್ದೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಮಂಜಣ್ಣ.
ಯಾಕೆ ಅಂತ?
ಎಲ್ಲ ಗ್ರೇ ಏರಿಯಾ ಎಲ್ಲ ಕಂಡಿಡಿತಾನೆ, ಮಸ್ತಾಗಿ ಪ್ಲಾನ್ ಗಳು ಮಾಡ್ತಾನೆ, ಎಲ್ಲಾರ್ಗು ಉರ್ಸ್ಕೊಂಡೆ ಓಡಾಡ್ತಿರ್ತಾನೆ, ಎಲ್ಲಾರ್ಗು ಸೈಕ್ ಮಾಡ್ತಿರ್ತಾನೆ, ಚೆನ್ನಾಗ್ ಆಡ್ತಾನೆ ಅದಕ್ಕೆ.
ಓಕೆ, ಈ ಸೀಸನ್ ಅಲ್ಲಿ ಊಸರವಳ್ಳಿ ಅಂದ್ರೆ ಯಾರು?
ಚೈತ್ರನೇ, ಚೈತ್ರ.
ಹೇಗೆ?
ಹೇಗೆ ಅಂದ್ರೆ ಅಲ್ಲೊಂದು ಇಲ್ಲೊಂದು ಮಾತಾಡ್ತಾಳೆ, ಅಲ್ಲೋಗಿ ಬಕೆಟ್ ಹಿಡಿತಾಳೆ, ಇಲ್ಲೂ ಹೋಗು ಬಕೆಟ್ ಹಿಡಿತಾಳೆ, ಅದಕ್ಕಂತ ಅವರ ಉಸಿರು.
ಅದಕ್ಕೆ ಅವರೇ ಅಂತನಾ?
ಹಾ.
ಓಕೆ, ಬಕೆಟ್ ಅಂದ್ರೆ ಯಾರು?
ಅದೇ ಅವಳೆ, ಎಲ್ಲ ಅವಳೆ.
ಎಲ್ಲ ಅವಳೇನಾ?
ಹಾ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೇಕು?
ಮಂಜಣ್ಣ, ಹನುಮಂತ.
ಹನುಮಂತ. ಓಕೆ, ಮಂಜಣ್ಣ ಜೊತೆ ಗೌತಮಿ ಇರ್ತಾರಲ್ಲ, ಅವರು ರಿಯಲ್ ಆಗಿದೆ ಹಾಗೆ ಇದಾರೆ ಅಂತೀರಾ ಅಥವಾ ಫೇಕ್ ಆಗಿದಾರ?
ಹಂಗೆ ಇದಾರೆ, ಹಂಗೆ ಇದಾರೆ, ಹಂಗೆ ಇದಾರೆ, ಹಂಗೆ ಇದಾರೆ, ಹಂಗೆ ಇದಾರೆ, ಹಂಗೆ ಇದಾರೆ ಸರ್, ಹಂಗೆ ಇದಾರೆ ಸರ್. ನಿಮಗೆ ಮೈಕ್ ಕೊಟ್ಟಾಗ ನೀವ್ ಹೇಳ್ರಿ.
ಸರಿ, ಓಕೆ, ಅಂದ್ರೆ ಅವರು ರಿಯಲ್ ಆಗಿದಾರ?
ರಿಯಲ್ ಆಗೇ ಇದಾರೆ ಸರ್. ಮೋಕ್ಷಿತಾನೆ ಡಬಲ್ಗೆ ಮಾಡಿದ್ದು.
ಮೋಕ್ಷಿತ ಡಬಲ್ ಅಂತೀರಾ?
ಹಾ, ಸರ್. ಹಾ, ಸರ್.
ಓಕೆ, ಬಿಗ್ ಬಾಸ್ ಅಲ್ಲಿ ಲವ್ ಏನಾದ್ರು ಸ್ಟಾರ್ಟ್ ಆಗಿದೆ ಅಂತೀರಾ ಅಥವಾ ಹೇಗೆ?
ಐಶುದು ಮತ್ತೆ ಶಿಶಿರ್ದು ಸ್ಟಾರ್ಟ್ ಆಗಿದ್ದಂಗೈತೆ, ಮತ್ತೆ ಏನೋ ಫ್ರೆಂಡ್ ಆಗವ್ರೆ.
ಫ್ರೆಂಡ್ ಆಗೋರು ಅಂತೀರಾ? ಓಕೆ, ಹನುಮಂತದು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಹೇಗಿದೆ?
ಸೂಪರ್ ಆಗಿದೆ ಸರ್, ಅವ್ರದ್ದು ಬೆಸ್ಟ್ ಫ್ರೆಂಡ್ಶಿಪ್ ಅದ್ರಲ್ಲಿ.
ಬೆಸ್ಟ್ ಅಂತೀರಾ?
ಹಾ sir.
Okay, thank you.
ನಿಮ್ಮ ಹೆಸರು?
ಶುಭಾಕರ್ ಅಂತ.
ಶುಭಾಕರ್. ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಬಿಗ್ ಬಾಸ್ ಅಲ್ಲಿ ಯಾವ ಫೇವ್ರೇಟ್ ಕಂಟೆಸ್ಟೆಂಟು?
ಫೇರ್ವೇಟ್ ಅಂತ ಯಾರನ್ನೂ ಹೇಳಕ್ಕಾಗಲ್ಲ, ಎಲ್ಲಾರು ಆಡ್ತಾ ಇದಾರೆ, ಟೈಮ್ ಪಾಸು ಆಗಲ್ಲ ನಮ್ಗೆ, ಸೊ ನೋಡ್ಬೇಕಲ್ವಾ.
ಹಾ. ಹಾ. ಟೈಮ್ ಪಾಸ್ ಆಗಲ್ಲ ಅಂತ ನೋಡ್ತಾ, ಟೈಮ್ ಪಾಸ್ಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಎಲ್ಲರೂ ಅಷ್ಟೇ, ನಾವು ಮಾತ್ರ ಅಲ್ಲ, ನಮ್ಮ ಹುಡುಗರು ಅವರು ಅಷ್ಟೇ.
ಓಕೆ, ಹಂಗಂದ್ರೆ ಎಲ್ಲ ನೋಡ್ತೀರಲ್ವಾ, ಯಾರು ಫೇವ್ರೇಟ್ ಅಂತ ನಿಮ್ಗೆ ಅನ್ಸೋದಿಲ್ವಾ?
ಫೇರ್ವೇಟ್ ಅಂತ ಯಾರು ಹನುಮಂತು ಪರವಾಗಿಲ್ಲ, ಬಟ್ ಸ್ಯಾಟರ್ಡೆ ಸಂಡೇ ನೋಡ್ಬೋದು, ಯಾಕಂದ್ರೆ ಸುದೀಪ್ ಸರ್ ಬರ್ತಾರೆ.
ಹಾ, ನೋಡ್. ಓಕೆ, ಸುದೀಪ್ ಸರ್ ಬಗ್ಗೆ ನಿಮ್ಮ ಅನಿಸಿಕೆ?
ಅವರು ವೀಕಲ್ಲೆಲ್ಲ ಏನೇನ್ ತಪ್ಪಾಗಿರುತ್ತೆ ಬಂದ್ಬಿಟ್ಟು ಕರೆಕ್ಟ್ ಆಗಿ ನ್ಯಾಯ ಮಾಡ್ತಾರೆ, ಓಕೆನಾ? ಅದಕ್ಕೆ ಸುದೀಪ್ ಸರ್ ಅಂದ್ರೆ ಫುಲ್ ಇಷ್ಟ.
ಓಕೆ, ಅವ್ರದ್ದೊಂದು ಡೈಲಾಗ್, ಅದೇ ಒಂದು ಡೈಲಾಗ್ ಹೇಳಿ ಅಲ್ಲ ಅವ್ರದ್ದು.
ಅವ್ರು ಹೊಡಿಯೋ ಡೈಲಾಗ್ಗೆ ಡೈಲಾಗ್ ಹೇಳ್ಬೇಕು ಅಂದ್ರೆ ಡೈಲಾಗ್ ಎಲ್ಲ ಬೇಡ ಅಕ್ಕ, ಅವ್ರ ಡೈಲಾಗ್ ಅವ್ರವ್ರದೇನೆ, ಸಿಂಹ ಯಾವತ್ತಿದ್ರು ಒಂದೇನೆ, ನಾವೆಲ್ಲ ಅವ್ರ ತರ ಗರ್ಜಿಸಕ್ಕಾಗಲ್ಲ, ಕರೆಕ್ಟಾ?
ಓಕೆ, ಹಾ, ಅಟ್ಲೀಸ್ಟ್ ಅವ್ರ ಇದನ್ನ ಮಾಡ್ಬೋದಲ್ವಾ?
ಅಷ್ಟೇ. ಏನಕ್ಕ?
ಅಂದ್ರೆ ಅವ್ರು ಹೇಳಿದನ್ನ ನೀವ್ ಹೇಳ್ಬೋದಲ್ಲ, ಸೊ ವೀಕ್ಷಕರಿಗೆ ಗೊತ್ತಾಗುತ್ತೆ.
ಅದೇ ಲಾಸ್ಟ್ ಸೀಸನ್ ಅಲ್ಲಿ ಮೈಕಿಗೆ ಎಲ್ರು ಜ್ಞಾಪಕ ಆಯ್ತಾ ಅಕ್ಕ, ನಮ್ಮ ಹತ್ರ ಬೇಡ ನಾವ್ ಸರಿ ಇಲ್ಲ ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಓಂಕಾರ ಅಂತ.
ಬಿಗ್ ಬಾಸ್ ನೋಡ್ತೀರಾ?
ಹಾ ಹೌದು, ನೋಡ್ತೀವಿ.
ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ನಿಮ್ ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಅವ್ರು ವಿನ್ ಆಗ್ತಾರೆ ಅನ್ಸುತ್ತಾ?
ಆಗ್ತಾರೆ 100%.
ಯಾಕೆ, ಯಾವ ಕಾರಣಗಳಿಂದ?
ಅವರು ಸ್ಪೋರ್ಟ್ಸ್ ಅಲ್ಲಿ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಫಿಸಿಕ್ ಒಂದಿದ್ರೆ ಸಾಕಂತೀರಾ ವಿನ್ ಆಗಕ್ಕೆ?
ಮೈಂಡ್ ಗೇಮ್ ಚೆನ್ನಾಗಿ ಆಡ್ತಾರೆ ಅವರು.
ಓಕೆ, ಅಂದ್ರೆ ನಿಮ್ಗೆ ಬಕೆಟ್ ಹಿಡಿಯೋರು ಯಾರಂತ ಅನ್ಸ್ತಾರೆ?
ಬಕೆಟ್ ಯಾರು ಇಲ್ಲ ಅನ್ಕೊಂತೀನಿ.
ಮಂಜಣ್ಣ ಬಗ್ಗೆ ನಿಮ್ಮ ಅಭಿಪ್ರಾಯ?
Master mind.
Master mind. Manjanna ಮತ್ತೆ ಗೌತಮಿ ಅವರ ರಿಲೇಷನ್ ಅದ್ರ ಬಗ್ಗೆ ಏನಾದ್ರು ಹೇಳಿ.
ಗೌತಮಿ ಒಂಥರ ಅವಳು ಗೊಂಬೆ ಎಲ್ಲ ಬ್ರೋ, ಒಂಥರ ಬಕೆಟ್ ರಾಣಿ, ಉಸುರು ಒಳ್ಳಿ ಎಲ್ಲ ಅವಳು.
ಮೋಕ್ಷಿತಾ ಅವ್ರು ಅವ್ರಿಗೆ ಮೋಸ ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಅವರು ಮೋಸ ಮಾಡಿಲ್ಲ, ಗೌತಮಿ ಅವರೇ ಮೋಕ್ಷಿತ ಮೋಸ ಮಾಡಿದ್ದಾರೆ ಅನ್ಕೊಂತೀನಿ.
ಓಕೆ, ನಿಮ್ ಟೋಟಲಿ ತ್ರಿವಿಕ್ರಮ್ ಅವರು ವಿನ್ ಆಗ್ತಾರೆ ಅಂತ.
ಹಾ ಹೌದು, ವಿನ್ ಆಗ್ತಾರೆ.
ಓಕೆ, Thank you.
ಹಾಗೆ ಆಗ್ತಾರೆ.
Bro, Kannada Bigg Boss ನೋಡ್ತಿದ್ದೀರಾ?
ಹಾ, ನೋಡ್ತೀರಿ.
ಈ ಸೀಸನ್ ನಿಮ್ಗೆ ಇಷ್ಟ ಆಗೋದಂದ್ರೆ ಯಾರು?
ಮಂಜಣ್ಣ.
ಯಾಕೆ ಅಂತ?
ಹೆವಿ ಕೊಟ್ಲೆ ಕೊಡ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಮತ್ತೆ ಗೌತಮಿದು ಮತ್ತೆ ಮಂಜಣ್ಣದು ಒಂದು ಫ್ರೆಂಡ್ಶಿಪ್ ಅಂತೀರಾ ಅಥವಾ ಫೇಕ್ ಫ್ರೆಂಡ್ಶಿಪ್ ಅಂತೀರಾ?
ಫ್ರೆಂಡ್ಶಿಪ್ ಒಟ್ನಾಗ ಓಲ್ಡ್ ಮಂಕ್ ಮಂಜಣ್ಣ ಅವರು.
Old monk Manjanna. Old monk Manjanna ಅವರು ಈಗ ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ತಾರೆ ಅಂತೀರಾ ಅಥವಾ ಹೇಗೆ?
ಆಗಲ್ಲ, ಒಟ್ನಲ್ಲಿ ಹನುಮಂತ ಆಗ್ಬೋದು. ಅಂದ್ರೆ ನಾವು ಸಪೋರ್ಟ್ ಮಾಡ್ತೀರಿ ಮಂಜಣ್ಣಗೆ.
ಮಂಜಣ್ಣ ಸಪೋರ್ಟ್ ಮಾಡ್ತೀರಾ?
ಹಾ.
ಅದೇ ಯಾಕೆ ಸಪೋರ್ಟ್ ಮಾಡ್ತೀರಾ ಅಂತ?
ಯಾಕಂದ್ರೆ ನಮ್ ಓಲ್ಡ್ ಮಂಕ್ ಮಂಜಣ್ಣ ಬಿಟ್ಕೊಟ್ಬಿಟ್ರೆ ಹೆಂಗೆ ಕುಡ್ಕರ್ ಬೈಸ್ಕಲ್ಲ.
ಓ ಹಾಗೇನಾ? ಅಂದ್ರೆ ನಮ್ಮ ಏನೋ ಹುಡುಗರ ಸಂಘದ ಅಧ್ಯಕ್ಷ ಅಂತೀರಾ ಅಥವಾ ಹೇಗೆ?
ಹೌದೌದು, ಸ್ವಲ್ಪ ಹಾಗೇನೆ.
ಹಾಗೇನಾ?
ಹಾ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತ ಮತ್ತೆ ಧನ್ರಾಜ್.
ಧನ್ರಾಜ್ ಅವ್ರಿಬ್ಬರದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಬಾಂಡಿಂಗ್ ಚೆನ್ನಾಗಿದೆ ಅವ್ರಿಬ್ಬರದು.
ಚೆನ್ನಾಗಿದೆ ಅಂತೀರಾ? Kannada bigg boss ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನನಗೆ ತ್ರಿವಿಕ್ರಮ್ ಅಂದ್ರೆ ಇಷ್ಟ. ಆದ್ರೆ ನನಗೊಂದೇ ಒಂದು, ನಾನು ನಿನ್ನೆ ಆದ್ರೇನು ನಮ್ಮ ಮನೇಲಿ ಒಂದೇ ಮಾತಾಡಿದ್ದು, ಚೈತ್ರ ಹೋಗ್ಬೇಕು ಫಸ್ಟ್. ಯಾಕಂದ್ರೆ ಅವಳ ಬಾಯಿ ಜಾಸ್ತಿ, ಇನ್ನೊಂದೇನು ಊಟ ಮಾಡ್ಬೇಕಾದ್ರೇನು ಬಾಯಿ ಜಾಸ್ತಿ, ಸೈಲೆಂಟ್ ಆಗಿ ಬಿಡಲ್ಲ ಊಟ ಮಾಡಕ್ಕೆ. ಊಟ ಮಾಡೋದ್ ನಂಗೆ ನೆಮ್ಮದಿಯಾಗಿರ್ಬೇಕು, ಊಟ ಮಾಡ್ಬೇಕು ನೆಮ್ಮದಿಯಾಗಿ. ಅವಳನ್ನ ಫಸ್ಟ್ ಕಳಿಸ್ಬೇಕು. ಏನಕ್ಕಂದ್ರೆ ಎಲ್ಲಾರ್ದು ಜಾಸ್ತಿ ಅವಳಿಂದಾನೇ ಮನೆ ಹಾಳಾಗ್ತಾ ಇರೋದು, ಅದಕ್ಕೆ ಅಷ್ಟೇ.
ಊಸರವಳ್ಳಿ ಯಾರು ಅಂತೀರಾ?
ಗೌತಮಿ.
ಹೇಗೆ?
ಡಬಲ್ ನಾಗರ, ಎರಡ್ ತಲೆ ನಾಗರ ಅವಳು. ಎಲ್ಲಾರ ಹತ್ರ ಒಂಥರ ಇರ್ತಾಳೆ, ಮಂಜು ಹತ್ರನೇ ಒಂಥರ ಇರ್ತಾಳೆ ಅವಳು.
ಮೋಕ್ಷಿತ ಬಗ್ಗೆ ಏನ್ ಹೇಳ್ತೀರಾ?
ಅವಳು ಸೇಮ್.
ಸೇಫ್ ಅಂತೀರಾ?
Same same.
ಅಂದ್ರೆ ಅವಳು ಎಮೋಷನಲ್ ಇಟ್ಕೊಂಡು ಬಿಗ್ ಬಾಸ್ ಅಲ್ಲಿ ಆಟ
ಇಲ್ಲ ಇಲ್ಲ ಇಲ್ಲ, ಎಮೋಷನಲ್ ಎಲ್ಲ ಏನಿಲ್ಲ. ಮಂಜು ಮಾಡಿದ ತಪ್ಪದು, ಅವಳು ಎಮೋಷನಲ್ ಜೊತೆ ಅವನ್ ಆಟ ಆಡ್ತಾ ಇದ್ದಾನ ಅಷ್ಟೇ, ಇನ್ನೇನಿಲ್ಲ ಅವನು.
Thank you.
Okay.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು ಅಂತ?
ಫೇವ್ರೇಟಾ ಹನುಮಂತ.
ಯಾಕೆ ಅಂತ?
ಚೆನ್ನಾಗ್ ಆಡ್ತಾನೆ ಬ್ರೋ, ಎಲ್ಲಿ ಯಾರಿಗ ಆಪಿಕ್ತಾನೆ ಗೊತ್ತಿಲ್ಲ.
ಓಕೆ, ಅಂದ್ರೆ ಅವನು ಸೈಲೆಂಟ್ ಆಗಿ ಇದ್ಕೊಂಡೆ ಎಲ್ಲರನ್ನು ಸೈಕ್ ಮಾಡ್ತಿದ್ರ ಅಂತೀರಾ ಅಥವಾ ಹೇಗೆ?
ಹಂಗೆ ಅನ್ಕೊಳ್ಳಿ ಬ್ರೋ, ಸೈಕ್ ಮಾಡ್ತಾ ಇದ್ದಾನೆ ಅಂತಾನೆ ಅನ್ಕೊಳ್ಳಿ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಅವನು ಏನೋ ಗೇಮ್ ಆಡಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರೇ ಆಡಲ್ಲ ಬ್ರೋ, ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ ಹೆಂಗೆ? ಫಸ್ಟ್ ಅವ್ರು ಮಾತಾಡೋದಕ್ಕೆ ಅವ್ರು ಆಡೋದನ್ನ ನೋಡಿ ಆಮೇಲೆ ತಿರ್ಗಿ ಅವ್ರ ಬಗ್ಗೆ ಅವರೇ ಹೇಳ್ಕೋಬೇಕು.
ಓಕೆ, ಹಾಗಿದ್ರೆ ಈ ಸೀಸನ್ ಊಸರವಳ್ಳಿ ಯಾರು ಅಂತೀರಾ?
ಊಸರವಳ್ಳಿ ಮಂಜಣ್ಣ ಬ್ರೋ.
ಹೇಗೆ?
ಅವ್ನ್ ಯಾವ ಕಡೆ ಹೋಗ್ತಾನ ಅವ್ರ ಕಡೆ ಬಣ್ಣ ಬದಲಿಸ್ತಾನೆ ಬ್ರೋ.
ಓಕೆ, ಹನುಮಂತದು ಮತ್ತೆ ಧನರಾಜ್ದು ಒಂದು ಫ್ರೆಂಡ್ಶಿಪ್ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಫ್ರೆಂಡ್ಶಿಪ್ ಬಗ್ಗೆ ಹೇಳಕ್ಕೆ ಆಗಲ್ಲ ಬ್ರೋ, ಫ್ರೆಂಡ್ಶಿಪ್ ಅಂದ್ರೆ ಒಂದ್ ಬಾಂಡಿಂಗ್ ಅಷ್ಟೇ.
ಓಕೆ, ಅಂದ್ರೆ ಅವರು ತೋರ್ಸ್ಕೋಬೇಕು ಅನ್ಕೊಂಡ್ ಫ್ರೆಂಡ್ಶಿಪ್ ಮಾಡಿದಾರ ಅಂತೀರಾ ಅಥವಾ ಹೇಗೆ?
ಎಲ್ಲಾರು ಹಂಗೆ ಅನ್ಕೊಂಡ್ರೆ ಫ್ರೆಂಡ್ಸ್ ಆಗೋಕೆ ಆಗಲ್ಲ ಬ್ರೋ. ಕ್ಯಾಮ್ರಾ ಇದಾರೆ ಅಂತ ನಾಟಕ ಮಾಡೋಕೆ ಆಗಲ್ಲ.
ಅಂದ್ರೆ ಫೇಕ್ ಅಂತಂದ್ರೆ ಯಾರು ಅಂತೀರಾ?
ಫೇಕ್ ಅಂದ್ರೆ ಮೋಕ್ಷಿತ ಆಮೇಲೆ ಮಂಜಣ್ಣ ಮಧ್ಯೆ ಆಗಿರೋದು.
ಯಾರಿಲ್ಲ ಅಂತೀರಾ?
ಯಾರು ಇಲ್ಲ.
ಡ್ರಾಮಾ ಮಾಡ್ತಿರೋದು ಯಾರು ಅಂತೀರಾ?
ಡ್ರಾಮಾನ ಐಶ್ವರ್ಯ.
ಯಾರು?
ಐಶ್ವರ್ಯ. ಐಶ್ವರ್ಯ.
ಐಶ್ವರ್ಯ ಹೇಗೆ ಅಂತ?
ಹೇಗೆ ಅಂದ್ರೆ ಅವಳು ಶಿಶಿರ್ ಜೊತೆ ಒಂಥರ ಇರ್ತಾಳೆ, ಬೇರೆಯವ್ರ ಜೊತೆ ಬಂದ್ರೆ ಅಗ್ರೆಷನ್ ಆಗಿ ಮಾತಾಡ್ತಾಳೆ ಅಷ್ಟೇ.
ಅಷ್ಟೇ ಅಂತೀರಾ? ಬಿಗ್ ಬಾಸ್ ಮನೆ ಏನಾದ್ರು ಲವ್ ಏನಾದ್ರು ಸ್ಟಾರ್ಟ್ ಆಗಿದ್ಯಾ ಅಂತ?
ಲವ್ ಆತರ ಏನಿಲ್ಲ ಬ್ರೋ, ಎಲ್ಲ ನಾಟಕ ಅಷ್ಟೇ.
ಎಲ್ಲ ನಾಟಕ ಅಂತೀರಾ? Thank you.